ಆತ್ಮೀಯರೇ, ನಮಸ್ಕಾರ. ನಾನು ನಿಮ್ಮ ಈಶಪ್ಪ ಬಯಲ್ಮಡ್ಚೇಡು, ವಕೀಲರು, ಮಾನ್ವಿ. ನಮ್ಮ ಆತ್ಮೀಯ ಗೆಳೆಯನಾಗಿರ್ತಕ್ಕಂಥ ಹನುಮಂತ ಬ್ಯಾಗವಾಟ್ ಇವರು ದಾರಿ ತಪ್ಪಿದ ಮಕ್ಕಳು ಎನ್ನುವಂಥ ಒಂದು ಕಿರುಚಿತ್ರವನ್ನು ಮಾಡಿದ್ದಾರೆ. ಈ ಒಂದು ಕಿರುಚಿತ್ರ ಇದೇ ತಿಂಗಳು 12ನೇ ತಾರೀಕು ಸಾಯಂಕಾಲ 5:45 ನಿಮಿಷಕ್ಕೆ ಭೀಮನಾದ ಎನ್ನುವಂಥ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರವಾಗಲಿದ್ದು, ದಯವಿಟ್ಟು ತಾವೆಲ್ಲರೂ ಈ ಒಂದು ಯೂಟ್ಯೂಬ್ಗೆ ಹೋಗಿ ಭೀಮನಾದ ಎನ್ನುವಂಥ ಚಾನಲ್ನಲ್ಲಿ ಈ ಒಂದು ಕಿರುಚಿತ್ರವನ್ನು ನೋಡೋದ್ರ ಮೂಲಕ ಈ ಕಿರುಚಿತ್ರವನ್ನು ಬೆಂಬಲಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸೋಮನಾಥ್ ಕನ್ನಾಳ್, ವಕೀಲರು, ಕುಷ್ಟಗಿ. ನಮ್ಮ ಪ್ರೀತಿಯ ಸ್ನೇಹಿತ ಹನುಮಂತ ಬ್ಯಾಗವಾಟ್, ವಕೀಲರು, ಮಾನ್ವಿ, ಇವರು ಒಂದು ಕಿರುಚಿತ್ರವನ್ನು ಮಾಡಿದ್ದು, ದಾರಿ ತಪ್ಪಿದ ಮಕ್ಕಳು ಮತ್ತು ಹೆತ್ತವರ ಬದುಕು ನರಕ. ಈ ಚಿತ್ರ ಇದೇ ದಿನಾಂಕ 12/10/2024ರಂದು ಬಿಡುಗಡೆಯಾಗಿದ್ದು, ಈ ಒಂದು ಕಿರುಚಿತ್ರದ ಪ್ರಸಾರವನ್ನು ತಾವೆಲ್ಲರೂ ನೋಡುವುದರ ಜೊತೆಗೆ ಅವರಿಗೆ ಹಾರೈಸಿ ಮತ್ತು ಆಶೀರ್ವದಿಸಬೇಕೆಂದಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸರ್ವರ್ ಖಾನ್. ನನ್ನ ಆತ್ಮೀಯ ಗೆಳೆಯನಾದ ಹನುಮಂತ ಬ್ಯಾಗ್ವಾಟ್, ವಕೀಲರು, ಮಾನ್ವಿ, ಇವರು ಸಾಮಾಜಿಕ ಕಳಕಳಿಯುಳ್ಳ ಒಂದು ಕಿರುಚಿತ್ರವನ್ನು ಮಾಡಿದ್ದು, ದಾರಿ ತಪ್ಪಿದ ಮಕ್ಕಳು ಹೆತ್ತವರ ಬದುಕು ನರಕ ಎಂಬ ಸಾಮಾಜಿಕ ಕಳಕಳಿಯುಳ್ಳ ಕಿರುಚಿತ್ರವನ್ನು ಇದೇ ತಿಂಗಳು 12/10/2024ರಂದು ಭೀಮನಾದ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ಬಿಡುಗಡೆಯಾಗಲಿದ್ದು, ಎಲ್ಲರೂ ದಯವಿಟ್ಟು ಈ ಚಿತ್ರವನ್ನು ನೋಡಿ ಸ್ಥಳೀಯ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ ಪೋಷಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಹನುಮಂತ, ವಕೀಲರು, ದಿದ್ದಿಗಿ. ನನ್ನ ಸ್ನೇಹಿತನಾದ ಹನುಮಂತ ಬ್ಯಾಗ್ವಾಟ್ ಅವರು ದಾರಿ ತಪ್ಪಿದ ಮಕ್ಕಳು ಅರ್ಥಾತ್ ಹೆತ್ತವರ ಬದುಕು ನರಕ ಎನ್ನುವಂಥ ಕಿರುಚಿತ್ರವನ್ನು ಇದೇ ತಿಂಗಳು 12ನೇ ತಾರೀಕು ಬಿಡುಗಡೆ ಸಮಾರಂಭವಿದ್ದು, ಆ ಒಂದು ಕಿರುಚಿತ್ರಕ್ಕೆ ತಾವೆಲ್ಲರೂ ಅವರಿಗೆ ಆಶೀರ್ವಾದವನ್ನು ಮಾಡಿ, ಶುಭಾಶಯವನ್ನು ಕೋರಿ, ಅವರಿಗೆ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗುವ ನಿಟ್ಟಿನಲ್ಲಿ ನಾವು ಆಶಿಸೋಣ.
ನಮಸ್ಕಾರ ಸ್ನೇಹಿತರೆ, ನಾನು JP Basavaraj, advocate, Potnal. ನಮ್ಮ ಸ್ನೇಹಿತರಾದಂಥ ಹನುಮಂತ ಬ್ಯಾಗೋಟಿಯವರು ಒಂದು ಕಿರುಚಿತ್ರವನ್ನು ಮಾಡಿರ್ತಾರೆ, ದಾರಿ ತಪ್ಪಿದ ಮಕ್ಕಳು ಅಂತ. ಆ ಚಿತ್ರ ಇದೇ 12ನೇ ತಾರೀಕು 5:20ಕ್ಕೆ ಯೂಟ್ಯೂಬ್ನಲ್ಲಿ ಬಿಡುಗಡೆಯಾಗುತ್ತಿದ್ದು, ಆ ಚಿತ್ರವನ್ನು ನೋಡಿ ಯುವ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ.